ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಿಕ್ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಈ ನಮ್ಮ ಸಿದ್ದರಾಮಣ್ಣ ಅವರ ಗ್ಯಾರಂಟಿ ಯೋಜನೆ ನಂಬಿಕೊಂಡು ಪಾಪ ಅದು ಎಷ್ಟು ಹೆಂಗಸೂರು ತಲೆ ಮೇಲೆ ಕೈ ಇಟ್ಕೊಂಡು ಕುಂತಾರ ನೋಡ್ರಿ. 2000 ರೊಕ್ಕ ಇವತ್ತು ಬರ್ತದ ನಾಳೆ ಬರ್ತದ ಅಂತ ಕಾದು ಕಾದು ಸುಸ್ತಾಗ್ಬಿಟ್ಟಾರ. ಅದಕ್ಕೆ ಕೊಪ್ಪಳದ ಮಂದಿ ಆಗಿದ್ದಾಗ್ಲಿ ಇವತ್ತಂತ ಹೇಳಿ CM ಮತ್ತು DCM ಸಾಹೇಬ್ರನ್ನ ಹಿಡ್ಕೊಂಡು ಬಿಟ್ಟಿದ್ರು. ಸಾಹೇಬ್ರೆ, ಗೃಹಲಕ್ಷ್ಮಿ ರೊಕ್ಕ ಬರಾಕತ್ತಿಲ್ಲ ಅಂತ ಸಿದ್ದರಾಮಯ್ಯನವ್ರನ್ನ ಕೇಳಿದ್ರ ಯಾರ್ರೀ DC ಅಂತ ಜೋರಾಗಿ ಆವಾಜ್ ಹಾಕ್ತಾರಪ್ಪ.
ಗೃಹಲಕ್ಷ್ಮಿ ಜಮಾ ಆಗ್ತಾ ಇಲ್ಲ.
ಬಂದಿಲ್ಲ ಸರ್.
ಬಂದಿಲ್ವೇನ್ರಿ DC?
Sir, ಇಲ್ಲಿ
ಯಾರ್ರೀ DC?
Sir, ಇಲ್ಲಿ
ಯಾರ್ರೀ DC?
Sir, ಇಲ್ಲಿ
ಯಾರ್ರೀ DC?
ಏನೋ CM ಸಾಹೇಬ್ರು DC ಅವ್ರಿಗೆ ಹೇಳಿ ಏನ ಗೃಹಲಕ್ಷ್ಮಿ ರೊಕ್ಕ ಕೊಡ್ಸೇ ಬಿಡ್ತಾರಂತ ತಿಳ್ಕೊಂಡಿದ್ದೆ ನಾ ಅವ್ರ ಆವಾಜ್ ಕೇಳಿ.
ಸರ್, ಬರ್ತಾ ಇದೆ ಸರ್, ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಹಂತ ಹಂತವಾಗಿ ಅಂದ್ರೇನೆ? ಈಗ ಎಷ್ಟು ಜನಕ್ಕೆ ನಾವು ರಿಜಿಸ್ಟರ್ ಆಗಿದ್ದಾರೆ, ಅಷ್ಟು ಜನಕ್ಕೆ ಬಂದಿದ್ಯಾ?
ಸರ್, ಡಿಸೆಂಬರ್ ತಿಂಗಳಲ್ಲಿ 1 ಲಕ್ಷ ಸರ್, ಡಿಸೆಂಬರ್ ತಿಂಗಳಲ್ಲಿ ಅದರಲ್ಲಿ 50% ಬಂದಿದೆ ಸರ್. ಇನ್ನು 50% ಬರುತ್ತೆ.
ಯಾಕೆ ಬರ್ಲಿಲ್ಲ?
ಹಂತ ಹಂತವಾಗಿ ಬರುತ್ತೆ ಸರ್.
ಡಿಸೆಂಬರ್.
ಸಾರ್, ಅವ್ರಿಗೆ ಏನ್ ಗೊತ್ತು, ನೀವು ಅದಿರಿ CM, ಸರ್ಕಾರದ ಕಡೆಯಿಂದ ರೊಕ್ಕ ಬಂದ್ರ ಅವರು ಕೊಡ್ತಾರಪ್ಪ, ಯಾಕೆ ಬಂದಿಲ್ಲ ಅಂತ ಹೊಳ್ಳಿ ಅವ್ರನ್ನ ಕೇಳಿದ್ರೆ ಹೆಂಗ್ ಹೇಳ್ರಿ?
ಯಾಕೆ ಬರ್ಲಿಲ್ಲ?
ಹಂತ ಹಂತವಾಗಿ ಬರುತ್ತೆ ಸರ್.
ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರೆ.
ಅಲ್ಲ ಸರ್.
ಯಾಕೆ ಬರ್ಲಿಲ್ಲ?
ಹಂತ ಹಂತವಾಗಿ ಬರುತ್ತೆ ಸರ್.
ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರೆ.
ಅಲ್ಲ ಸರ್.
ಯಾಕೆ ಬರ್ಲಿಲ್ಲ?
ಹಂತ ಹಂತವಾಗಿ ಬರುತ್ತೆ ಸರ್.
ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರೆ.
ಅಲ್ಲ ಸರ್.
ಅಲ್ಲ, ಇವತ್ತು ತಿರುಗಿ 30ನೇ ತಾರೀಕು ಬಂತು, ನಾಳೆ ಆಯ್ತಾರದ ಡಿಸೆಂಬರ್ ಮುಗ್ದೇ ಹೋಯ್ತಲ್ರಿ CM ಸಾಹೇಬ್ರ. ಡಿಸೆಂಬರ್ ಬಿಡ್ರಪ್ಪ, ಅಕ್ಟೋಬರ್ ನವೆಂಬರ್ದೇ ಬಂದಿಲ್ಲ ಅಂತಲ್ಲ.
ಹಂತ ಹಂತವಾಗಿ
ಅಕ್ಟೋಬರ್ ನವೆಂಬರ್ ನೀವು ಸ್ಥಾಪನೆ ಮಾಡಿದ್ರೆ 2 ತಿಂಗಳ ಬಂದಿದೆ, ಈಗ 3 ತಿಂಗಳಿಂದ ಬಂದಿಲ್ಲ ಸರ್.
ಅಕ್ಟೋಬರು
ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರೆ.
ಯಾರ್ರೀ ಮಾಡ್ತಾ ಇರೋರು?
ಎಲ್ಲ ಫಲಾನುಭವಿಗಳು ಸರ್.
ಯಾವ ಫಲಾನುಭವಿಗಳು ಎಲ್ಲ ಯಾರು
ಕೊಪ್ಪಳ ಜಿಲ್ಲೆಯವರು ಸರ್.
ನೋಡ್ರಿ, ಹೇಳಿದ್ರ ಬಿಡಂಗೇ ಇಲ್ಲ. ಯಾವ ಫಲಾನುಭವಿ ಹೆಸರು ಹೇಳ್ರಿ ಹೆಸರು ಹೇಳ್ರಿ ಅಂತ ಸಿದ್ದರಾಮಯ್ಯನವರು ಜಿದ್ ಹಿಡಿದು ಬಿಟ್ರು.
ಹೆಸರು ಹೇಳ್ರಿ ಅಂತೇವ್ರು,
ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ, ಅಕ್ಕಮ್ಮ ಎಲ್ಲರೂ ಇದ್ದಾರೆ. ಎಲ್ಲರ ಹೆಸರು ಹೆಂಗ್ ಹೇಳೋದು?
ಹೆಸರು ಹೇಳ್ರಿ ಅಂತೇವ್ರು,
ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ, ಅಕ್ಕಮ್ಮ ಎಲ್ಲರೂ ಇದ್ದಾರೆ. ಎಲ್ಲರ ಹೆಸರು ಹೆಂಗ್ ಹೇಳೋದು?
ಹೆಸರು ಹೇಳ್ರಿ ಅಂತೇವ್ರು.
ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ, ಅಕ್ಕಮ್ಮ ಎಲ್ಲರೂ ಇದ್ದಾರೆ. ಎಲ್ಲರ ಹೆಸರು ಹೆಂಗ್ ಹೇಳೋದು?
ಹಾ, ಈಗ ಹೇಳ್ರಪ್ಪ, ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ ಎಲ್ಲ ಗೊತ್ತೇನು ನಿಮಗ? ಗೊತ್ತಿಲ್ಲ. ಫಲಾನುಭವಿಗಳು ಹೆಸರು ಹೇಳ್ರಿ ಅಂತ ಕೇಳ್ತೀರಿ, ಅವ್ರು ಏನು ಹೇಳಲ್ಲ ಅಂತ ತಿಳ್ಕೊಂಡಿದ್ರಿ ನೀವು. ಆದ್ರೆ ಹಿಂಗೆ ಕೇಳಿ ಟೈಮ್ ವೇಸ್ಟ್ ಮಾಡಿಬಿಟ್ರಿ ನೀವು. ನೋಡ್ರಿ, ರೊಕ್ಕ ಬಂದ್ರೆ ಯಾರೇ ರೊಕ್ಕ ಬರಾಕತ್ತಿಲ್ಲ ಅಂತ ಸುಳ್ಳು ಹೇಳ್ತಾರೇನು ಹೇಳ್ರಿ. ಅಲ್ಲ, ಏನೋ 2000 ರೊಕ್ಕ ಬರ್ತದಲ್ಲ ಅಂತ ಆಸೆಯಿಂದ ಕಾಯ್ಕೊಂಡು ಕುಂತಿದ್ರೆ ನೀವು ಆ ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ ಎಲ್ಲರಿಗೂ ಹಿಂಗೆ ಕೈ ಕೊಟ್ಬಿಟ್ರೆ ಹೆಂಗೆ ಹೇಳ್ರಿ ಸಿದ್ದರಾಮಣ್ಣ?
ಅಲ್ಲಿ ನೋಡ್ರಪ್ಪ, ನೋಡ್ರಲ್ಲಿ ನಮ್ಮ ಮೋದಿಜಿ ನೋಡ್ರಿ, ayodhya ದಾಗ ಫುಲ್ ಮಿಂಚಿಂಗ್. ಏರ್ಪೋರ್ಟ್ ಏನು, ರೈಲ್ವೆ ಸ್ಟೇಷನ್ ಏನು, ಅಭಿವೃದ್ಧಿ ಮಾಡೋದು ಅಂದ್ರೆ ಹಿಂಗೆ ನೋಡ್ರಪ್ಪ, ನೋಡಿ ಕಲೀರಿ ಸ್ವಲ್ಪ. ಹೇ modi ಮತ್ತು yogi ನಂದೇನು ಎದುರಾಗ್ತದೆ ಬಿಡ್ರಪ್ಪ, ಇದು ಬಿಡ್ರಿ. ಇನ್ನು ayodhya ದಾಗ ujwala yojane ಪಡೆದುಕೊಳ್ಳಕತ್ತಿದ್ದು ಒಬ್ಬ ಸಾಮಾನ್ಯ ಹೆಣ್ಮಗಳ ಮನೆಗೆ ಮೋದಿಜಿ ಸರ್ಪ್ರೈಸ್ ವಿಸಿಟ್ ಕೊಟ್ಬಿಟ್ರು. ನಾಯಕ ಅಂದ್ರೆ ಹಿಂಗಿರ್ಬೇಕು ನೋಡ್ರಿ. ಅದು ಬಿಟ್ಟು ತಾವೇ ತಮ್ಮದೇ ಯೋಜನೆ ಬಗ್ಗೆ ತಮಗೆ ಗೊತ್ತಿಲ್ಲ ಅಂದ್ರೆ ಹೆಂಗ? ಇದು ಬಿಡ್ರಿ. ಇನ್ನು ನಮ್ಮ ಶಿಕ್ಷಣ ಮಂತ್ರಿ ಕತಿ ಏನಾಯ್ತು ಅಂತ ಕೇಳೋಣ ಬರ್ರಿ.
ಏ ಬೌನ್ಸ್ ಬಂಗಾರಪ್ಪ.
ಏ ಯಾರ್ರೀ ಅದು, ಹಾಗೆಲ್ಲ ಹೇಳಬೇಡ್ರಿ, ಮತ್ತು ಸುಮ್ಮನೆ ನಿಮ್ಮ ಮೇಲೂ ಕೇಸ್ ಹಾಕ್ಬಿಡ್ತಾರ ನೋಡು, ಹೀಗೆ ಹೇಳಲಿಕತ್ತೀನಿ. ನಮ್ಮ ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವರು ಸಾವರ್ಕರ್ ಮತ್ತು ಸೂಲಿಬೆಲೆ ಪಾಠನ ಬರೀ ತೆಗೆದು ಹಾಕಿಲ್ಲಂತ, ಕಿತ್ತು ಒಗದಿನಿ ಅಂತ ಕೊಚ್ಕೊಳ್ಳಿಕತ್ತಿದ್ರಪ್ಪ. ಈಗ ನೋಡಿದ್ರ ಒಗದಿದ ಹಂಗ ಹೊಳ್ಳಿ ಬೌನ್ಸ್ ಆಗಿ ಬಂದ್ಬಿಟ್ಟದು. ಆಕಾಶ್ ಆಡಿಯೋ ಕಂಪನಿ ವ್ಯವಸ್ಥಾಪಕ ನಿರ್ದೇಶಕರಾದ ಮಧು ಬಂಗಾರಪ್ಪ ಅವರ ರಾಜೇಶ್ ಎಕ್ಸ್ಪೋರ್ಟ್ ಸಂಸ್ಥೆಗ 6 ಕೋಟಿ 60 ಲಕ್ಷ ಚೆಕ್ ಕೊಟ್ಟಿದ್ದು ಬೌನ್ಸ್ ಆಗಿತ್ತಂತ. ಯಾಕೆ ಬೌನ್ಸ್ ಅಂತ ಮಧು ಬಂಗಾರಪ್ಪನವರನ್ನ ಕೇಳಿದ್ರ ಏನೋ ಅಲಕ್ಷ್ಯ ಮಾಡಿ ಉತ್ತರ ಕೊಟ್ಟಿದ್ರಂತ. ಅದಕ್ಕೆ ರಾಜೇಶ್ ಎಕ್ಸ್ಪೋರ್ಟ್ ಸಂಸ್ಥೆಯಿಂದ ಚೆಕ್ ಬೌನ್ಸ್ ಕೇಸ್ ಹಾಕಿದ್ರು. ಈಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ 6 ಕೋಟಿ 96 ಲಕ್ಷ ರೂಪಾಯಿ ದಂಡ ಪಾವತಿಸಬೇಕು, ಇಲ್ಲ ಅಂದ್ರೆ 6 ತಿಂಗಳ ಜೈಲಿಗೆ ಹೋಗಬೇಕು ಅಂತಂದು ಬಿಟ್ಟದ. ಅಂದ್ರು ಮಧು ಬಂಗಾರಪ್ಪ ಅವರೇ, ನಿಮ್ಮ ತಂದೆಯವ್ರಿಗೆ ಎಂಥ ಚಲೋ ಹೆಸರಿತ್ತು, ಅವ್ರ ಹೆಸರಿಗೆ ಅವಮಾನ ಆಗುವಂಥ ಕೆಲಸ ದಯವಿಟ್ಟು ಮಾಡಬೇಡ್ರಪ್ಪ, ಕೈ ಮುಗಿದು ಕೇಳ್ಕೊತೀನಿ ನೋಡ್ರಿ. ಇನ್ನು ಪಾಕಿಸ್ತಾನದವ್ರದ್ದು ಏನು ಕೇಳ್ತೀರಿ, ಅವ್ರದ್ದು ಕೆಟ್ಟ ಧಿಮಾಕ. ಮೊನ್ನೆ ಭಾರತ ವಿನಮ್ರತೆಯಿಂದ ಕೇಳ್ಕೊಂಡಿತ್ತು, ಮುಂಬೈ ಬ್ಲಾಸ್ಟ್ ರೂವಾರಿ ಹಫೀಜ್ ಸೈಯದ್ನನ್ನ ನಮಗೆ ಒಪ್ಪಿಸಿಬಿಡ್ರಿ ಅಂತ ಕೇಳಿತ್ತು. ಸುಮ್ಮನೆ ಹಿಡ್ಕೊಂಡು ಬಂದು ಕೊಡಬೇಕಿಲ್ಲ, ಅದು ಬಿಟ್ಟು ನಾವು ಕೊಡೋದಿಲ್ಲ ಅಂಥ ಒಪ್ಪಂದ ಎಲ್ಲ ಏನೂ ಆಗಿಲ್ಲ ಅಂತ ಧಿಮಾಕ್ನಾಗ ಹೇಳ್ತದ. ಈ ನಾಯಿಗಳೇ ಹಿಂಗೆ ನೋಡ್ರಿ, ಯಾರೇ ಹಿಂದೆ ಅದಾರ ಅಂತ ಅಂದ ಕೂಡಲೇ ಎದುರಿದ್ದವ್ರಿಗೆ ಬೊಗಳದೇ ಹೆಚ್ಚು. ಚೀನಾ ಅದ ಅಂತ ಧೈರ್ಯದಾಗ ಮಾತಾಡ್ಲಿಕತ್ತದ. ಮಾತಾಡ್ಲಿ, ಕೊಟ್ರ ಚಲೋ ಅದ, ಕೊಡ್ಲಿಲ್ಲ ಅಂದ್ರೆ ಯಾರೋ ಅನ್ನೋನ್ ಗೆನ್ಮ್ಯಾನ್ ಬಂದು ಹೊಡೆದು ಹಾಕ್ತಾನೆ ಬಿಡ್ರಿ, ನಾವ್ಯಾಕದ್ರ ಚಿಂತೆ ಮಾಡೋಣ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.